ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹೆಚ್ಚು ಹೆಚ್ಚು ಜನರು Maniyat Times YouTube ಚಾನಲನ್ನು ನೋಡ್ತಾ ಇದ್ದೀರಿ, ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದೀರಿ. ನಿಮ್ಮೆಲ್ಲರ ಈ ಸಹಕಾರ ನಮಗೆ ಹೆಚ್ಚು ಹೆಚ್ಚು ಸಂತೋಷವನ್ನು ನೀಡ್ತಾ ಇದೆ. ಇವತ್ತು ಸಹ ಬಿ ಎಂ ಪಿಕ್ಚರಲಜಿ ರಿಸರ್ಚ್ ಸೆಂಟರ್ನವರ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ನಾನು ಉತ್ಸುಕನಾಗಿದ್ದೇನೆ. ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನಿಮ್ಮ ಭವಿಷ್ಯವನ್ನು ನಿಮಗೆ ತಿಳಿಯಲು ಇರುವಂಥ ಕುತೂಹಲ, ನಿಮ್ಮ ಭವಿಷ್ಯದ ಬಗ್ಗೆ ನಿಮಗಿರುವಂತಹ ಒಂದು ಸ ಒಂದು ಆಸಕ್ತಿ ನಿಮ್ಮೆಲ್ಲರ ಸಹಕಾರದಿಂದ ನನಗೆ ಅರ್ಥವಾಗ್ತಾ ಇದೆ. ಬಿ ಎಂ ಪಿಕ್ಚರಲಜಿ ಅಂತಹ ಮತ್ತೊಂದು ವಿಡಿಯೋವನ್ನು ತಯಾರಿಸಿದೆ. ಅಂತಹ ಆ ವಿಡಿಯೋವನ್ನು ನಿಮಗಿಂದು ತೋರಿಸಲು ಸಂತೋಷವಾಗ್ತದೆ. ಯಾವ ರೀತಿಯಲ್ಲಿ ನಮ್ಮ ರೇಖೆಯನ್ನು ನೋಡಿ ನಾವು ಜೀವನದಲ್ಲಿ ಯಶಸ್ವಿಯಾಗುತ್ತೇವೆ ಎಂಬುದನ್ನು ತಿಳಿಯಬಹುದು. ಇದೇ ರೀತಿ ಹಲವಾರು ವಿಚಾರಗಳನ್ನು ತಿಳಿಸಿದ್ದೇನೆ. ಅಂದರೆ ನಾವು ಒಂದೊಂದೇ ಪ್ರತಿಯೊಂದು ಗೆರೆಗಳನ್ನು, ಹಸ್ತದಲ್ಲ ರೇಖೆಗಳನ್ನು, ಆ ರೇಖೆಗಳು ಯಾವ ರೀತಿಯಲ್ಲಿದ್ದಾಗ ನಮಗೆ ಐಶ್ವರ್ಯ, ಆಸ್ತಿ, ಸೌಭಾಗ್ಯಗಳನ್ನು ತಂದುಕೊಡುತ್ತೆ ಎಂಬುದು ತಿಳಿಯುವುದೇ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅಂದರೆ ಹಲವಾರು ರೇಖೆಗಳಲ್ಲಿ ಹಲವಾರು ವಿಧದಲ್ಲಿರುತ್ತೆ. ಆ ರೇಖೆಗಳು ದೋಷ ದೋಷ ಫಲಗಳಿಲ್ಲದೆ ಇದ್ದಾಗ ಅದರಿಂದ ಆಗುವಂಥ ಉಪಯೋಗ, ಅದರಿಂದ ಬರುವಂಥ ಸೌಭಾಗ್ಯ, ಅದೃಷ್ಟ, ಶ್ರೀಮಂತಿಕೆ, ಕೀರ್ತಿ ಎಲ್ಲವನ್ನೂ ವಿವರಿಸುವುದೇ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುತ್ತದೆ. ಅದರಂತೆ ಇವತ್ತು ಸಹ ನಮ್ಮ ಜ್ಞಾನ ರೇಖೆಯಾಗಲಿ, ನಮ್ಮ ಹೃದಯ ರೇಖೆಯಾಗಲಿ, ನಮ್ಮ ಆಯುಷ್ಯ ರೇಖೆಯಾಗಲಿ, ನಮ್ಮ ಭಾಗ್ಯರೇಖೆಯಾಗಲಿ, ನಮ್ಮ ವಿವಾಹ ರೇಖೆಯಾಗಲಿ, ನಮ್ಮ ಬುಧ ರೇಖೆಯಾಗಲಿ, ನಮ್ಮ ಶುಕ್ರ ರೇಖೆಯಾಗಲಿ, ನಮ್ಮ ಮಂಗಳ ರೇಖೆಯಾಗಲಿ, ಯಾವುದೇ ರೇಖೆ ಯಾವ ರೀತಿ ಇದ್ದಾಗ ನಮಗೆ ಹೆಚ್ಚಿನ ಸೌಭಾಗ್ಯಗಳು ಬರುತ್ತದೆ ಎಂದು ತಿಳಿದಾಗ, ನೀವು ಅದಕ್ಕೆ ರೀತಿಯಲ್ಲಿ ಪ್ರಯತ್ನ ಪಟ್ಟಾಗ ನಿಮಗೆ ಹೆಚ್ಚಿನ ಅನುಕೂಲವಾಗುತ್ತದೆ. ನೀವು ಜೀವನದಲ್ಲಿ ಸಂತೋಷ ಅನುಭವಿಸಲು ಸಾಧ್ಯವಾಗುತ್ತದೆ. ಅಂದರೆ ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಲು ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡ್ತಾ ಬನ್ನಿ. ನಿಮಗೆ ಹೆಚ್ಚು ಹೆಚ್ಚು ವಿಷಯಗಳು ತಿಳಿದು ನೀವು ಉತ್ತಮವಾದಂಥ ಜೀವನವನ್ನು ನಿರೂಪಿಸಿಕೊಳ್ಳಲು ಸಾಧ್ಯವಾಗುತ್ತೆ. ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ನೀವು ಕೀರ್ತಿವಂತರಾಗ್ತೀರಿ. ಅದಕ್ಕಾಗಿ ನೀವು ಯಾವಾಗಲೂ Maniyat Times YouTube ಚಾನಲನ್ನು ತಪ್ಪದೇ ವೀಕ್ಷಿಸಿ. ಹಾಗೆಯೇ ನಿಮಗೆ ನಿಮ್ಮ ಭವಿಷ್ಯ, ಮುಂದಿನ ಭವಿಷ್ಯ ಹೇಗಿರಬೇಕು, ಹೇಗಿರುತ್ತದೆ ಅಂತ ತಿಳಿಯಲು ಕುತೂಹಲ ಇದೆಯೇ? ಹಾಗಿದ್ದರೆ ನಿಮ್ಮ ಮೊಬೈಲ್ಗೆ ನಿಮ್ಮ ಭವಿಷ್ಯ ತಿಳಿಯಲು, ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಭವಿಷ್ಯ ತಿಳಿಯಲು, ನಿಮ್ಮ ಮೊಬೈಲಿಗೆ ಆ ಭವಿಷ್ಯ ಬರುತ್ತೆ ನಿಮ್ಮ. ಅದಕ್ಕಾಗಿ ಏನು ಮಾಡಬೇಕೆಂಬುದನ್ನು ನಾವು ತಿಳಿಸ್ತೇವೆ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ನಂಬರ್ಗೆ ಹಾಯ್ ಅಥವಾ ಎಸ್ ಏನಾದರೂ ಒಂದು ಮೆಸೇಜ್ ಕಳಿಸಿ. ಕೂಡಲೇ ನಾವು ಈ ಮುಂದೆ ಏನು ಮಾಡಬೇಕು, ಏನು ಮಾಡಿದ್ರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಲ್ಲಿ ನೀವು ನೋಡಿ ನಿಮ್ಮ ಜ ಭವಿಷ್ಯ, ನಿಮ್ಮ ಜೀವನ ಹೇಗಿರುತ್ತೆ ಅಂತ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ. ಈಗ ನಾನು ವಿಷಯಕ್ಕೆ ಬರ್ತೇನೆ. ಅಂದರೆ ನಮ್ಮ ರೇಖೆಗಳಲ್ಲಿ ಹಲವಾರು ರೇಖೆಗಳು ಸಂಪತ್ತನ್ನು ಕೊಡುತ್ತದೆ, ನಮ್ಮ ಜೀವನದಲ್ಲಿ ಯಶಸ್ಸಿಯನ್ನು ನಡೆಸ್ ನಡೆಸುತ್ತದೆ. ಕೆಲವು ಹಣ ತಂದು ಕೊಡುವಂಥದ್ದಾಗಿರುತ್ತೆ, ಕೆಲವು ವೆಲ್ತ್ ಅಂದರೆ ಐಶ್ವರ್ಯವನ್ನು ತಂದು ಕೊಡುತ್ತದೆ, ಇನ್ನು ಕೆಲವು ಶಿಕ್ಷಣ ವಿದ್ಯೆಯನ್ನು ತಂದು ಕೊಡುತ್ತದೆ. ಆದರೆ ಯಾವ ರೇಖೆ ಹೇಗಿದ್ದಾಗ ಇನ್ನು ಕೆಲವು ಎಲ್ಲ ರೇಖೆಗಳು ಸೇರಿ ನಮಗೆ ಸಂಪತ್ತು, ವಿದ್ಯೆ, ಐಶ್ವರ್ಯಗಳನ್ನು ತಂದುಕೊಡುತ್ತೆ. ಅದು ಹೇಗೆ ಇದ್ದಾಗ ಎಂಬುದನ್ನು ನೀವು ತಿಳ್ಕೊಂಡಾಗ ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿ ಆಗ್ತೀರಿ. ಈಗ ನಾನು ನೋಡ್ತೀನಿ ನೋಡಿ, ಇದನ್ನು ಇದು ನಮ್ಮ ಆಯುಷ ರೇಖೆ. ಈಗ ಇದು ನೋಡಿ ಆಯುಷ ರೇಖೆ ಶುಕ್ರ ಪರ್ವತ ಸುತ್ತ ಇರೋದು. ಇದು ನಮ್ಮ ಭಾಗ್ಯರೇಖೆ, ಇದು ನಮ್ಮ ಹೃದಯ ರೇಖೆ, ಇದು ನಮ್ಮ ಜ್ಞಾನರೇಖೆ. ಹೀಗೆ ಈ ಜ್ಞಾನರೇಖೆ ಇದೆಯಲ್ಲ, ಈ ಜ್ಞಾನರೇಖೆಯಿಂದ ನಮಗೂ ಸಂಪತ್ತು ಬರುವಂತಹ ರೀತಿಯಲ್ಲಿ, ಸೌಭಾಗ್ಯಗಳು ಬರುವಂಥ ರೀತಿಯಲ್ಲಿ ಯಾವ ರೀತಿ ಇರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಅಂದರೆ ಇದು ನಮ್ಮ ಈಗ ಇದು ಮಂಗಳ ಪರ್ವಕ್ಕೆ, ಇಲ್ಲಿ ಇದು ನೋಡಿ ಮಂಗಳ, ಇಲ್ಲಿ ಮಂಗಳ ಪರ್ವಕ್ಕೆ ಬಂದಿದ್ದರೆ ನೋಡಿ, ಈ ಮಂಗಳ ಪರ್ವಕ್ಕೆ ಮಂಗಳ ಪರ್ವಕ್ಕೆ ಈ ಜ್ಞಾನರೇಖೆ ಬಂದಿದ್ದರೆ, ಜ್ಞಾನರೇಖೆ ಅಂದರೆ ವಿದ್ಯಾರೇಖೆ ಅಥವಾ ಜ್ಞಾನರೇಖೆ, ಬುದ್ಧಿರೇಖೆ ಎಂದೆಲ್ಲ ಇದಕ್ಕೆ ಹೇಳ್ತಾರೆ. ಆ ರೇಖೆ ಬಂದಿದ್ದರೆ ಅವರು ಯಾವುದೇ ಕೆಲಸ ಮಾಡಿದರೂ ಲಾಭಾಪೇಕ್ಷೆಯಲ್ಲಿ ಮಾಡುತ್ತಾರೆ, ಲಾಭಾಪೇಕ್ಷೆಯಿಂದ ಮಾಡುತ್ತಾರೆ. ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಯಶಸ್ಸು ಇವರಿಗೆ ಇರುತ್ತೆ. ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಯಶಸ್ಸು ಇವರನ್ನು ಹುಡುಕಿಕೊಂಡು ಬರುತ್ತದೆ. ಇವರು ತುಂಬ ಸ್ವಾರ್ಥಿಗಳಾಗಿರುತ್ತಾರೆ. ಇವರು ತುಂಬ ಸ್ವಾರ್ಥಿಗಳಾಗಿರುವಂಥ ಗುಣವನ್ನು ಹೊಂದಿರುತ್ತಾರೆ. ಅಂದರೆ ಇವರು ಮಾಡುವ ವ್ಯಾಪಾರದಲ್ಲೂ ಸ್ವಾರ್ಥತನ ಇರುತ್ತೆ, ಇವರು ಮಾಡುವ ಕೆಲಸದಲ್ಲೂ ಸ್ವಾರ್ಥತನ ಇರುತ್ತದೆ. ಆದರೆ ಇವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಸೌಭಾಗ್ಯಗಳನ್ನು ಅನುಭವಿಸುತ್ತಾರೆ ಎಂಬುದನ್ನು ತಿಳ್ಕೊಳ್ಳಬೇಕು. ಹೀಗೆ ನೋಡಿ, ಅದಷ್ಟಾಯಿತು. ನಾವು ಅದನ್ನು ಅಲ್ಲಿಗೆ ಅದು ಈಗ ನೋಡಿ, ಇದು ಹೀಗೆ ಹಸ್ತದ ಮಧ್ಯೆ, ಹಸ್ತದ ಮಧ್ಯೆ ಕರೆಕ್ಟಾಗಿ ಹಸ್ತದ ಮಧ್ಯೆ ನೋಡಿ, ಹಸ್ತದ ಮಧ್ಯೆ ಹೀಗಿದ್ದರೆ, ಅಂದರೆ ಹಸ್ತದ ಮಧ್ಯಭಾಗದಲ್ಲಿ ಜ್ಞಾನರೇಖೆ ಸರಿಯಾಗಿದ್ದರೆ ಇವರು ತುಂಬ ವಿಚಾರವಂತರು, ಇವರು ತುಂಬ ವಿಚಾರವಂತರು. ಬೇರೆಯವರ ಮಾತಿಗೆ ಅವರು ಏನಾದರೂ ವಾದವನ್ನು ಮಾಡದೇ ಇರೋದಿಲ್ಲ. ಬೇರೆಯವರು ಏನೇ ಹೇಳಿದರೂ ಅವರು ಅದಕ್ಕೆ ಒಂದು ಅಡ್ಡಬಾಯಿ ಹಾಕ್ತಾರೆ. ವಿಚಾರವಂತರಾಗಿರ್ತಾರೆ. ಅವರ ವಿಚಾರವಾದ ಆ ಬೇರೆಯವರು ಹೇಳಿದ್ದನ್ನು ಅವರು ಒಪ್ಪೋದಿಲ್ಲ, ಸುಲಭವಾಗಿ ಒಪ್ಪೋದಿಲ್ಲ. ಆದುದರಿಂದ ಇವರು ಹೆಚ್ಚಿನ ಮಾತುಗಾರಿಕೆಯಿಂದ ಜಾ ಅಂತಹ ವ್ಯಾಪಾರ, ಅಂತಹ ವ್ಯವಹಾರದಿಂದ ಅಥವಾ ಅಂತಹ ಉದ್ಯೋಗದಿಂದ, ಮಾತಿನ ಉದ್ಯೋಗದಿಂದ ಅವರು ಹೆಚ್ಚಿನ ಧನಲಾಭವನ್ನು ಪಡೆಯುತ್ತಾರೆ, ಹೆಚ್ಚಿನ ಹಣವನ್ನು ಗಳಿಸುತ್ತಾರೆ. ಇಂತಹ ಜನಗಳಿಗೆ ಗೆಳೆಯರು ತುಂಬ ಕಡಿಮೆ. ಅಂದರೆ ಈಗ ನಾನು ಹೇಳಿದ್ದು, ಹಸ್ತದ ಮಧ್ಯದಲ್ಲಿ ಜ್ಞಾನರೇಖೆ ಉದ್ದವಾಗಿದ್ದರೆ ಅವರು ಬೇರೆಯವರ ಮಾತನ್ನು ಒಪ್ಪುವರಲ್ಲ. ಏನಾದರೂ ಹೇಳಿದರೆ ಅದಕ್ಕೆ ಅಡ್ಡಬಾಹಿ ಆಗುತ್ತಾರೆ, ಅದಕ್ಕೇನೋ ವಿರೋಧ ವ್ಯಕ್ತಪಡಿಸುತ್ತಾರೆ. ಆದುದರಿಂದ ಇವರು ಲಾಯರು, ಟೀಚರು, ಅಂತ ವ್ಯಾಪಾರಿಗಳು, ಅಂದರೆ ವ್ಯಾಪಾರಿಗಳು, ದೊಡ್ಡ ದೊಡ್ಡ ವ್ಯಾಪಾರಿಗಳು, ಇಂತಹ ಜನಸಂಪರ್ಕದ ಕೆಲಸಗಳಲ್ಲಿ, ಜನಸಂಪರ್ಕದಿಂದ ಕೆಲಸಗಳಲ್ಲಿ ಹೆಚ್ಚು ತೊಡಗಿಕೊಂಡರೆ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಲು ಸಾಧ್ಯವಾಗುತ್ತದೆ, ಹೆಚ್ಚಿನ ಧನ ಸಂಪಾದನೆ ಸಾಧ್ಯವಾಗುತ್ತದೆ. ಇಂತಹ ಜನಗಳಿಗೆ ಗೆಳೆಯರು ಕಡಿಮೆ, ಅವರು ಹೆಚ್ಚು ಗೆಳೆತನ ಮಾಡುವವರಲ್ಲ ಎಂಬುದನ್ನು ನೀವು ತಿಳ್ಕೊಂಡಿರಬೇಕು. ಅಂದರೆ ಇಂತಹ ಜನಗಳು ಹೆಚ್ಚಿನ ಜನರನ್ನು ಗೆಳೆತನವಾಗಿ ಬೆಳೆಸಿಕೊಳ್ಳುವುದಿಲ್ಲ. ಎಲ್ಲಿಗೆ ಇವರಿಗೆ ಗೆಳೆಯರು ಕಡಿಮೆ ಆಯ್ತಲ್ಲ, ಈ ಗೆಳೆಯರು ಕಡಿಮೆ. ಇನ್ನು ನೋಡಿ, ಈಗ ಇದು ಒಂದು ವೇಳೆ ಹೀಗೆ ಹೀಗೆ ಏನಂತಾರೆ, ಹೀಗೆ ಬಂದಿರುತ್ತೆ. ಇವರು ಇಲ್ಲಿಂದ ಹೊರಟು ಹೀಗೆ ಹೊರಟು ಚಂದ್ರಮಂಡಲಕ್ಕೆ, ಚಂದ್ರಪರ್ವಕ್ಕೆ ಬಂದಿರುತ್ತದೆ. ಚಂದ್ರಪರ್ವಕ್ಕೆ ಬಂದಿದ್ದರೆ ಇವರು ಕಲೆಯಲ್ಲಿ ಪ್ರತಿಭಾವಂತರು, ಕಲ್ಪನಾ ಲೋಕದಲ್ಲಿ ಪ್ರತಿಭಾವಂತರು. ಚಿತ್ರಕಲೆ, ನೃತ್ಯ, ಸಾಹಿತ್ಯ, ಮತ್ತು ಸಾಹಿತ್ಯಗಳಲ್ಲಿ ಇವರು ಉನ್ನತ ಸ್ಥಾನಮಾನಗಳನ್ನು ಗಳಿಸುತ್ತಾರೆ. ಅಂದರೆ ಇವರಿಗೆ ಕಲ್ಪನಾ ಲೋಕದಲ್ಲಿ ವಿವರಿಸುವಂತಹ ಶಕ್ತಿ, ಅದರಂತಹ ಕಲ್ಪನಾ ಲೋಕದಲ್ಲಿ ಮಾಡುವಂತಹ, ಜನಗಳನ್ನು ಮೋಡಿ ಮಾಡುವಂತಹ, ಜನಗಳಲ್ಲಿ ಒಂದು ರೀತಿಯ ಉತ್ಸಾಹ ತುಂಬುವಂತಹ ಒಂದು ಕಲೆ ಇವರಿಗೆ ಇರುತ್ತದೆ. ಅದು ಚಿತ್ರಕಲೆ ಆಗಿರ್ಬೋದು, ನೃತ್ಯವಾಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಮುಂತಾದ ಯಾವುದೇ ಕಲೆ ಆಗಿರ್ಬೋದು. ಅವರು ಅದರಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆಯುತ್ತಾರೆ ಎಂಬುದರ ಸೂಚನೆ. ಅದಂದರೆ ಈ ನಮ್ಮ ಜ್ಞಾನರೇಖೆ ಚಂದ್ರಪರ್ವಕ್ಕೆ ಹೋಗಿದ್ದರೆ ಚಂದ್ರಪರ್ವಕ್ಕೆ ಹೋಗಿದ್ದರೆ ಅವರು ಅಂತಹ ಸ್ಥಿತಿಗತಿಗಳನ್ನು ಪಡೆದು ಜೀವನದಲ್ಲಿ ಸೌಭಾಗ್ಯಗಳೊಂದಿಗೆ ಜೀವನ ನಡೆಸುತ್ತಾರೆ. ಈಗ ನೋಡಿ, ಅವರು ಈಗ ನೋಡಿ, ಇದರಿಂದ ಒಂದು ಇದು ಇಲ್ಲಿಗೆ ಮುಗೀತದು, ಅದರ ಮುಗೀತಾದ ಮೇಲೆ ನೋಡಿ ಇದು ಅದಲ್ಲಿಗೆ ಮುಗೀತು. ಈಗ ನೋಡಿ, ಇಲ್ಲಿಂದ ಒಂದು ಬ್ರಾಂಚ್ ಹೀಗೆ ಹೀಗೆ ಎಲ್ಲಿಗೆ ಬುಧ ಪರ್ವಕ್ಕೆ ಹೋಗಿದ್ದರೆ, ಅಂದರೆ ಬುಧ ಪರ್ವಕ್ಕೆ ಜ್ಞಾನರೇಖೆಯಿಂದ ಬುಧ ಪರ್ವಕ್ಕೆ ಬುಧ ಪರ್ವಕ್ಕೆ ಹೋಗಿದ್ದರೆ ಅವರು ಬಂದಿದ್ದರೆ ಚಿತ್ರಕಲಾವಿದರು, ಅವರು ಚಿತ್ರಕಲಾವಿದರಾಗಿರುತ್ತಾರೆ, ಚಿತ್ರ ಕಲಾವಿದರಾಗಿರುತ್ತಾರೆ. ಅಥವಾ ಈ ಸೂರ್ಯಪರ್ವಕ್ಕೆ ಬಂದಿದ್ದರೆ, ಸೂರ್ಯಪರ್ವಕ್ಕೆ ಒಂದು ಬ್ರಾಂಚ್ ಬಂದಿದ್ದರೆ, ಸೂರ್ಯಪರ್ವಕ್ಕೆ ಬಂದಿದ್ದರೆ ಚಿತ್ರಕಲಾವಿದರಾಗಿ, ಹಾಗೂ ಅಲ್ಲೊಂದು ನಕ್ಷತ್ರವಿದ್ದರೆ, ಇಲ್ಲೊಂದು ನಕ್ಷತ್ರ ಚಿಹ್ನೆ ಇದ್ದರೆ, ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಜೀವನದಲ್ಲಿ ಯಶಸ್ವಿಯಾಗಿ ವಿದೇಶ ಪ್ರವಾಸಗಳನ್ನು ಮಾಡಿ ಖ್ಯಾತ ಕಲಾವಿದರಾಗಿ ಅವರು ಹೊರಹೊಮ್ಮಲಿದ್ದಾರೆ. ಅವರ ಜೀವನ ಸೌಭಾಗ್ಯಗಳಿಂದ ಕೂಡಿರುತ್ತದೆ. ಅದು ಆಯಿತು. ಅದಾದಮೇಲೆ ಆಯಿತು. ಇದಾದಮೇಲೆ ನೋಡಿ, ಈಗ ನೋಡಿ, ಸೂರ್ಯಮಂಡಲಕ್ಕೆ ಬಂದಿದ್ರೆ ಆಯ್ತು. ಈಗ ಖ್ಯಾತಿ ಜ್ಞಾನ. ಈಗ ನೋಡಿ, ಶನಿ ಮಂಡಲಕ್ಕೆ ಅಂದರೆ ಶನಿ ಪರ್ವಕ್ಕೆ ಶಾಖಾರೇಖೆ. ಇಲ್ಲಿಗ ನಮ್ಮ ಇದಕ್ಕೆ ಈ ಶನಿ ಪರ್ವ ನಿಮ್ಗೆ ಗೊತ್ತಿದೆ. ಶನಿ ಪರ್ವಕ್ಕೆ ಇದು ಶನಿ ಪರ್ವಕ್ಕೆ ನೋಡಿ, ಶನಿ ಪರ್ವಕ್ಕೆ ಇದು ಶನಿ ಪರ್ವ. ಈ ಶನಿ ಪರ್ವಕ್ಕೆ ಬಂದಿದ್ದರೆ, ಶನಿ ಪರ್ವಕ್ಕೆ ಈ ಜ್ಞಾನರೇಖೆಯಿಂದ ಒಂದು ಶಾಖಾರೇಖೆ ಬಂದಿದ್ದರೆ, ಶನಿ ಪರ್ವಕ್ಕೆ ಒಂದು ಜ್ಞಾನರೇಖೆ ಬಂದಿದ್ದರೆ ಇವರು ಡಾಕ್ಟರ್ ಅಥವಾ ಆರೋಗ್ಯ ರಂಗದಲ್ಲಿ ಆರೋಗ್ಯ ರಂಗದಲ್ಲಿ ಕೆಲಸ ಮಾಡುತ್ತಾ ಉತ್ತಮ ಹೆಸರು ಹಣ ಸಂಪಾದನೆ ಮಾಡಿ ಅದೃಷ್ಟವಂತರೆನ್ನಿಸಿಕೊಳ್ಳುತ್ತಾರೆ. ಯಾರೇ ಒಬ್ಬ ವ್ಯಕ್ತಿಯ ಮಗುವಿನ ಕೈಯಲ್ಲಿ ಇಂತಹ ಭಾಗ್ಯರೇಖೆ ಕ ಜ್ಞಾನರೇಖೆಯಿಂದ ಬಂದಂತಹ ಒಂದು ಶಾಖಾರೇಖೆ ಶನಿಪರ್ವಕ್ಕೆ ಬಂದಿರುವುದಿದ್ದರೆ ಅವರನ್ನು ಮುಂದೆ ವೈದ್ಯಕೀಯವಾಗಿ ವೈದ್ಯಕೀಯ ರಂಗದಲ್ಲಿ ಉನ್ನತ ಸ್ಥಾನಮಾನ ಗಳಿಸುವಂಥ ರೀತಿಯಲ್ಲಿ ಬೆಳೆಸಿದರೆ ಉತ್ತಮ ಅದೃಷ್ಟ ಅವರಿಗೆ ಸಿಗುವುದು, ಆಸಕ್ತಿ ಇರುತ್ತದೆ, ಹಾಗೆಯೇ ಇರುತ್ತೆ. ಇವರು ಇಂತಹ ವ್ಯಕ್ತಿಗಳಲ್ಲಿ ಜ್ಯೋತಿಷದ ಬಗ್ಗೆಯೂ ಹೆಚ್ಚಿನ ಆಸಕ್ತಿ ಇರುತ್ತೆ. ಅಂತಹ ವ್ಯಕ್ತಿಗಳು ಜ್ಯೋತಿಷವನ್ನು ಪಠಣ ಮಾಡಿ ಅಥವಾ ಜ್ಯೋತಿಷಂತಹ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿ ಅದರಲ್ಲೂ ಸಹ ಜನಪ್ರಿಯ ವ್ಯಕ್ತಿಗಳಾಗುವಂಥ ಸಾಧ್ಯತೆ ಇದೆ ಎಂಬುದನ್ನು ಇದು ಸೂಚಿಸುತ್ತದೆ. ಅದರಲ್ಲಿ ಮುಖ್ಯವಾಗಿ ವೈದ್ಯಕೀಯ, ಜ್ಯೋತಿಷ್ಯ ಅಂತಹ ರಂಗಗಳಲ್ಲಿ ಅವರು ಹೆಚ್ಚು ಹೆಸರನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಈಗ ಇರುತ್ತದೆ. ಅವರ ಚಂದ್ರ ಜ್ಞಾನರೇಖೆಯಿಂದ ಗುರುರೇಖೆಗೆ ಬಂದಿದ್ದರೆ, ಈಗ ಗುರುರೇಖೆಗೆ ಜ್ಞಾನರೇಖೆಯಿಂದ ಗುರುರೇಖೆ, ಗುರು ಪರ್ವಕ್ಕೆ ಗುರುಪರ್ವಕ್ಕೆ ನೋಡಿ, ಇದು ಗುರುಪರ್ವ. ಈ ಗುರುಪರ್ವಕ್ಕೆ ಬಂದಿದ್ದರೆ ಅಲ್ಲಿ ಒಂದು ತ್ರಿಕೋಣ ತ್ರಿಕೋಣ ಚಿಹ್ನೆ ಇದ್ದರೆ ತ್ರಿಕೋಣ ಚಿಹ್ನೆ ಇದ್ದರೆ ಅವರು ರಾಜಕೀಯ ಅಥವಾ ಪೊಲೀಸ್ ಅಧಿಕಾರಿಯಾಗಿ ಹೆಸರು ಮಾಡುತ್ತಾರೆ. ರಾಜಕೀಯದಲ್ಲಿ ಹೆಸರು ಮಾಡುತ್ತಾರೆ. ಇಲ್ಲಿಂದ ಒಂದು ರೇಖೆ ಹೀಗೆ ಬಂದಿರ್ಬೋದು, ಹಾಗೆ ಆ ರೇಖೆ ಬಂದಂಗೆ ಅಲ್ಲಿ ಒಂದು ತ್ರಿಕೋಣ ಚಿಹ್ನೆ ಇರಬೇಕು. ಹಾಗಿದ್ದಾಗ ಅವರು ರಾಜಕೀಯದಲ್ಲಿ ಅಥವಾ ಪೊಲೀಸ್ ಅಧಿಕಾರಿಯಾಗಿ ಹೆಸರು ಮಾಡುತ್ತಾರೆ ಹೆಸರು ಮಾಡುತ್ತಾರೆ ರಾಜಕೀಯ ವ್ಯಕ್ತಿಯ ಅಧಿಕಾರಿಗಳಾಗುತ್ತಾರೆ. ಅದರಲ್ಲಿ ಇನ್ನೂ ಒಂದು ವೇಳೆ ಇಲ್ಲೇ ಒಂದು ನಕ್ಷತ್ರ ಚಿಹ್ನೆ, ಅಲ್ಲೊಂದು ನಕ್ಷತ್ರ ಚಿಹ್ನೆ ಇದ್ದರೆ I A S ಅಥವಾ I P S ಮುಂತಾದ ಶಿಕ್ಷಣ ಪಡೆದು ಹೆಚ್ಚಿನ ಉನ್ನತ ಉದ್ಯೋಗದಲ್ಲಿ ಯಶಸ್ವಿಯಾಗುತ್ತಾರೆ. ಎಸ್ ಅಥವಾ I P S ಎಲ್ಲ ಬರುತ್ತಾರೆ. ಇನ್ನು ಇದಕ್ಕೆ ನಾನು ಮೊದಲು ಹೇಳಿದೆ, ಇದನ್ನು ಸ್ವಲ್ಪ ಹೇಳಿಬಿಟ್ಟಿದ್ದೆ. ಆದರೆ ಬುಧ ಪರ್ವಕ್ಕೆ ಬುಧ ಪರ್ವಕ್ಕೆ ಒಂದು ಶಾಖಾರೇಖೆ ಶಾಖಾರೇಖೆ ಹೋಗಿದ್ದರೆ ಬುಧ ಪರ್ವಕ್ಕೆ ಒಂದು ಶಾಖಾರೇಖೆ ಹೋಗಿದ್ದರೆ ಇವರು ವ್ಯವಹಾರಸ್ಥರೆನ್ನಬಹುದು. ಅವರು ಕಲೆಯೂ ಅವರನ್ನು ಹೆಚ್ಚಿನ ಆಸಕ್ತಿ ಇರುತ್ತೆ, ಕಲೆಯಲ್ಲೂ ಹೆಚ್ಚು ಆಸಕ್ತಿ ಇರುವ ವ್ಯಕ್ತಿಗಳಾಗಿರುತ್ತಾರೆ. ಅಂದರೆ ಅವರಿಗೆ ಅಲ್ಲಿ ಒಂದು ನಕ್ಷತ್ರ ಚಿಹ್ನೆಯು ಇದ್ದರೆ, ಅಂದರೆ ಹೀಗೆ ಈ ರೇಖೆ ಬುಧ ಪರ್ವಕ್ಕೆ ಹೋಗಿ ಹಾಗೆ ಅಲ್ಲೊಂದು ನಕ್ಷತ್ರ ಚಿಹ್ನೆಯು ಇದ್ದರೆ ಅವರು ಕೀರ್ತಿವಂತರಾಗುತ್ತಾರೆ. ಜೀವನದಲ್ಲಿ ಹಣ ಸಂಪಾದನೆ ಮಾಡುವುದು ಒಂದೇ ಅಲ್ಲ, ಅವರು ಕಲೆಯಲ್ಲೂ ಮುಂದುವರೆದು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇವೆ. ಒಂದು ಒಮ್ಮೆ ಹೇಳಿದ ವಿಡಿಯೋ ಮತ್ತೊಂದು ರೀತಿಯಲ್ಲಿ ಇರುತ್ತದೆ, ಆದರೆ ಅದು ಅದರ ಮುಂದುವರೆದ ಹೆಚ್ಚಿನ ವಿಷಯಗಳನ್ನು ಒಳಗೊಂಡಿರುತ್ತದೆ ಎಂಬುದನ್ನು ನೀವು ಮರೆಯಬಾರದು. ಆದುದರಿಂದ ಪ್ರತಿಯೊಂದು ವಿಡಿಯೋವನ್ನು ನೋಡಿದಾಗಲೇ ನಿಮಗೆ ಹಸ್ತರೇಖಾಶಾಸ್ತ್ರದ ಮು ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ಯಾಕಂದರೆ ಇದು ಸಾಗರ ಇದ್ದಂಗೆ, ಎಷ್ಟು ಮುಗಿದರೂ ಮುಗಿಯದಂತಹ ವಿಚಾರಗಳು ಇದರಲ್ಲಿದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಬರುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಮೊಬೈಲ್ಗೆ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲಿ ನಿಮಗೆ ತಿಳಿದುಕೊಂಡು ನಿಮ್ಮ ಮುಂದಿನ ಜೀವನ ಹೇಗಿರುತ್ತದೆ ಅಂತ ತಿಳಿಯಲು ಕುತೂಹಲ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಮುಂದೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಮೊಬೈಲಿಗೆ ನಿಮ್ಮ ಮುಂದಿನ ಭವಿಷ್ಯ ಏನೆಂದು ತಿಳಿಯಲಾಗ ಸಾಧ್ಯವಾಗುತ್ತದೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.